ಎಲ್ರಿಗೂ ನಮಸ್ಕಾರ. ನೋಡಿ, ತುಂಬ ಜನ ನಮ್ಮ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ನನಗೆ ಕಮೆಂಟ್ ಮೂಲಕ ಮತ್ತು ನನಗೆ ದೂರವಾಣಿ ಕರೆ ಮಾಡಿ ಕೇಳ್ತಾ ಇರ್ತಾರೆ, ಸರ್ ಈ ಬೆಟ್ಟದ ಶಂಕರಪ್ಪರನ್ನ ಎಲ್ಲಿ ನೋಡೋದು, ಎಲ್ಲಿ ಸಿಗ್ತಾರೆ, ಅವ್ರು ಫೋನ್ ಮಾಡಿದ್ರೆ ಫೋನ್ ಹೋಗ್ತಾ ಇಲ್ಲ, ಈ ರೀತಿ ಎಲ್ಲ ಕೇಳ್ತಾ ಇರ್ತಾರೆ. ನೋಡಿ, ನಮ್ಮ ಭಾಗವಾಗಿ ಬರ್ತಕ್ಕಂಥ ಪ್ರವಾಸಿಗರು ಏನು ನಮ್ಮ ಕೌದಳ್ಳಿ ಗ್ರಾಮ ಏನಿದೆ, ಸೊ ಇದರ ಸಮೀಪದಲ್ಲಿ ಒಂದು ದೊಡ್ಡಲತ್ತೂರು ಗ್ರಾಮ ಇದೆ. ಸೊ ಅಲ್ಲಿಗೆ ಒಮ್ಮೆ ಭೇಟಿ ನೀಡಿದಲ್ಲಿ ಮಕ್ಕಳಿಲ್ದಿದ್ದವ್ರಿಗೆ ಮಕ್ಕಳ ಭಾಗ್ಯ ಪಡೆದು ಹೋಗ್ಬೋದು. ಇದರ ಸಂಬಂಧಿತ ಈಗಾಗಲೇ ಸಾಕಷ್ಟು ವಿಡಿಯೋಗಳು ಪ್ರಸಾರ ಮಾಡಿದ್ದೀನಿ. ಸೊ ನಾನು ಎಷ್ಟೇ ವಿಡಿಯೋ ಪ್ರಸಾರ ಮಾಡಿದ್ರು ಒಂದಷ್ಟು ಜನ ಅವರು ಫೋನ್ ನಂಬರ್ ಹಾಕಿ, ಗೂಗಲ್ ಮ್ಯಾಪ್ ಹಾಕಿ ಈ ರೀತಿ ಕೇಳ್ತಾ ಇರ್ತಾರೆ. ಸೊ ಅದಕ್ಕೆ ಈ ವಿಡಿಯೋನ ನೀಟಾಗಿ ಎಲ್ರಿಗೂ ಅರ್ಥ ಆಗೋ ಥರ ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ಇದುವೇ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ. ನೀವು ಹನೂರಿನಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಅಂತರ ಬಂದರೆ ನಿಮಗೆ ಕೌದಳ್ಳಿ ಗ್ರಾಮ ಸಿಗುತ್ತೆ. ನೋಡ್ಕೊಳ್ಳಿ, ಇದು ಗ್ರಾಮ ಪಂಚಾಯಿತಿ, ಇದೆಲ್ಲ ನೋಡ್ಕೊಳ್ಳಿ. ಸೊ ಇದು ಕೌದಳ್ಳಿ ಅಂತಕ್ಕಂಥ ಗ್ರಾಮ. ಸಾಮಾನ್ಯವಾಗಿ ಮಹದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥವ್ರು ಎಲ್ರಿಗೂ ಗೊತ್ತಿರ್ತದೆ. ನೋಡಿ, ಈ ಕೌದಳ್ಳಿ ಗ್ರಾಮದಿಂದ ನೋಡಿ ಇಲ್ಲಿ ನೀವು ಬಲಗಡೆ ತೆಗೆದುಕೊಳ್ಬೇಕು. ನೋಡಿ, ಸ್ಟ್ರೈಟ್ ಹೋರೆ ನಿಮಗೆ ಮಹದೇಶ್ವರ ಬೆಟ್ಟ. ಹಾಂ, ನೋಡಿ ಇಲ್ಲಿ ಬಲಗಡೆ ತೆಗೆದುಕೊಳ್ಳಿ. ಇದು ಕೌದಳ್ಳಿ ಸರ್ಕಲ್, ಕೌದಳ್ಳಿ ಗ್ರಾಮದ ಒಂದು ಸರ್ಕಲ್. ನೋಡ್ಕೊಳ್ಳಿ ನೀಟಾಗಿ. ಇಲ್ಲಿ ಬಲಗಡೆ ತೆಗೆದುಕೊಂಡ್ರೆ, ಸೊ ಇಲ್ಲಿ ಬಸ್ನಲ್ಲಿ ಬರ್ತಕ್ಕಂಥವ್ರು ನೋಡಿ ಇಲ್ಲಿ ಆಟೋಗಳು ನಿಂತಿರ್ತದೆ. ಇಲ್ಲಿ ನೋಡಿ, ಇಲ್ಲಿ ಈ ಆಟೋಗಳಲ್ಲಿ ಬೆಟ್ಟ ಶಂಕರಪ್ಪ ಅವ್ರ ಮನೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಸಾಕು, ಅವರು ಕರ್ಕೊಂಡು ಹೋಗ್ತಾರೆ. ಅರ್ಥ ಆಯ್ತಾ? ಇಲ್ಲಿ ನಿಂತಿದ್ದಾರೆ ನೋಡಿ, ಇವ್ರೆ ಬೆಟ್ಟ ಶಂಕರಪ್ಪ ಇದ್ರಲ್ಲ ದೊಡ್ಡಲತ್ತೂರವರು, ಅವ್ರ ಮನೆಗೆ ಹೋಗ್ಬೇಕಂತ ಹೇಳಿ ಸಾಕು, ಇಲ್ಲಿರೋರು ಯಾರು ಬೇಕಾದ್ರೂ ಹೇಳಿ ಕರ್ಕೊಂಡು ಹೋಗ್ತಾರೆ. ನೋಡಿ, ಇಲ್ಲಿ ಒಂದು ಕುರುಹು ಅಂದರೆ ಚರ್ಚು. ಅರ್ಥ ಆಯ್ತಾ? ಇದು ರಾಮಾಪುರ ರಸ್ತೆ ನೋಡ್ಕೊಳ್ಳಿ. ಇಲ್ಲಿ ಇರೋ ಆಟೋದವ್ರು ಯಾರನ್ನಾರು ಕೇಳಿ ಬೆಟ್ಟದ ಶಂಕರಪ್ಪ ಅವ್ರ ತಕ್ಕ ಹೋಗ್ಬೇಕು ಅಂತ ಹೇಳಿದ್ರೆ ಸಾಕು, ಬಸ್ಸಲ್ಲಿ ಬರೋರು ಆರಾಮಾಗಿ, ಇಲ್ಲ ಕಾರಲ್ಲಿ ಬರೋರು ಈ ರಸ್ತೆನ ಅನುಸರಿಸಿ ಬನ್ನಿ. ನೋಡ್ಕೊಳ್ಳಿ, ಸ್ವಲ್ಪ ದೂರ ರಸ್ತೆ ಚೆನ್ನಾಗಿಲ್ಲ, ತದನಂತರ ರಸ್ತೆ ತುಂಬ ಚೆನ್ನಾಗಿದೆ, ಸ್ವಲ್ಪ ದೂರ ಅಷ್ಟೇ. ನಮಗೆ ಏನಾಗುತ್ತೆ ಅಂದರೆ, ಸೊ ನಾವು ಎಷ್ಟೇ ಮಾಹಿತಿ ಕೊಟ್ಟರು ಪ್ರಯೋಜನ ಇಲ್ವಲ್ಲಪ್ಪ ಅನ್ಸ್ಬಿಡ್ತದೆ ಸಮ್ ಟೈಮು. ಯಾಕೆಂದರೆ ನಾವು ಏನೇ ಹೇಳಿದ್ರು ಮತ್ತೆ ನಮ್ಮ ನಂಬರ್ಗೆ ಫೋನ್ ಮಾಡ್ತಾರೆ. ಸೊ ನಮ್ಮ ನಂಬರ್ ಅದು ಹೆಂಗೆ ಪತ್ತೆ ಮಾಡಿದ್ರೋ ಗೊತ್ತಾಗಲ್ಲ ಗುರುವೇ, ಅದು ಎಲ್ಲೆಲ್ಲಿ ಕೊಟ್ಟಿದ್ದಾವೆ ನಂಬರ್ಗಳು ನಮಗೂ ಅರ್ಥ ಆಗಲ್ಲ. ಸೊ ನಮ್ಗೆ ಫೋನ್ ಮಾಡೋದು, ನಾವು ಕರ್ತವ್ಯದಲ್ಲಿ ಇರ್ತೀವಿ, ನಮ್ಮದೇ ಆದ ಒತ್ತಡದಲ್ಲಿ ನಾವಿರ್ತೀವಿ. ಫೋನ್ ಮಾಡೋದು, ಸರ್ ಬೆಟ್ಟ ಶಂಕರಪ್ಪ ಅವ್ರು ಎಲ್ಲಿ ಸರ್ ಬರೋದು, ಅವ್ರ ಊರು ಯಾರು ಸರ್ ಅನ್ನ. ನೀವು ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋ ನೋಡಿ ಪೂರ್ತಿ. ನೀವು ವಿಡಿಯೋ ನೋಡದೆ ಹೋದ್ರೆ ಏನಾಗುತ್ತೆ, ನಿಮಗೆ ಸೂಕ್ತ ಮಾಹಿತಿಗಳು ಸಿಕ್ಕಲ್ಲ. ಯಾಕಂದ್ರೆ ನಾವು ಫೋನ್ ನಂಬರ್ ಹಾಕಿರ್ತೀವಿ, ಗೂಗಲ್ ಮ್ಯಾಪ್ ಹಾಕಿರ್ತೀವಿ, ಅಡ್ರೆಸ್ ತಿಳಿಸಿರ್ತೀವಿ. ಯಾರು ಅಷ್ಟೇ ವಿಡಿಯೋನೇ ನೋಡಲ್ಲ. ಇವಾಗೆಲ್ಲ ತುಂಬ ಫಾಸ್ಟು, ಏನು ಮಾಡ್ತಾರೆ, ಸ್ವಲ್ಪ ನೋಡೋದು ತಳ್ಳಿಬಿಡೋದು, ಸರ್ ಫೋನ್ ನಂಬರ್ ಬೇಕು ಅನ್ನೋದು, ಸರ್ ಗೂಗಲ್ ಮ್ಯಾಪ್ ಹಾಕಿ ಅನ್ನೋದು, ಈ ರೀತಿ ಕೇಳ್ತಾ ಇರ್ತಾರೆ ನೋಡಿ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಸೀದಾ ನೇರವಾಗಿ ಬೆಟ್ಟದ ಶಂಕರಪ್ಪ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಆ ಕೌದಳ್ಳಿ ಗ್ರಾಮದಿಂದ ನಾನು ಬಿಟ್ಟು ಸೀದಾ ನೇರವಾಗಿ ಬೆಟ್ಟದ ಶಂಕರಪ್ಪ ಅವ್ರ ಮನೆಗೆ ಭೇಟಿ ನೀಡಿ ನಿಮ್ಗೆ ಸೂಕ್ತ ಮಾಹಿತಿಯನ್ನ ನೀಡ್ತಾ ಇದ್ದೀನಿ ಬಂಧುಗಳೇ. ಸೊ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಬೆಟ್ಟದ ಶಂಕರಪ್ಪರವರನ್ನ ಭೇಟಿ ಮಾಡಬೇಕಿದ್ದಲ್ಲಿ ಈ ಒಂದು ರಸ್ತೆಯನ್ನ ಅನುಸರಿಸಿ ತಾವು ನೇರವಾಗಿ ಭೇಟಿ ನೀಡಿ. ಆಮೇಲೆ ಒಂದಷ್ಟು ಜನ ಸಾರ್ ನಾವು ಫೋನ್ ಮಾಡ್ತಾ ಇದೀವಿ ಸರ್, ಅವ್ರ ಫೋನ್ನೇ ತೆಗಿಯಲ್ಲ ಸರ್ ಅಂತಾರೆ. ಅರ್ಥ ಆಯ್ತಾ ನೋಡಿ. ಬೆಟ್ಟದ ಶಂಕರಪ್ಪವ್ರನ್ನ ನೀವು ನೇರವಾಗಿ ನೋಡ್ಬೇಕಂದ್ರೆ ಶುಕ್ರವಾರ, ಶನಿವಾರ, ಭಾನುವಾರ ಅವರು ಊರಲ್ಲೇ ಇರ್ತಾರೆ. ಅರ್ಥ ಆಯ್ತಾ? ಈ ಸಂದರ್ಭಗಳಲ್ಲಿ ನೀವು ನೇರವಾಗಿ ಬಂದ್ಬಿಡಿ, ಆ ಊರಿಗೆ ಬಂದ್ಬಿಡಿ. ಇನ್ನುಳಿದ ದಿವಸ ಹೊರಗಡೆ ಪೂಜಾ ಕಾರ್ಯಕ್ರಮಗಳಿಗೆ ಹೊರಡ್ತಾರೆ. ಅರ್ಥ ಮಾಡ್ಕೊಳ್ಳಿ. ಆ ಶುಕ್ರವಾರ, ಶನಿವಾರ, ಭಾನುವಾರ ಈ ಸಂದರ್ಭಗಳಲ್ಲಿ ನೀವು ನೇರವಾಗಿ ಅವರ ನಿವಾಸಕ್ಕೆ ಬಂದ್ಬಿಟ್ರೆ ಒಳಿತು ನೋಡಿ. ಇಷ್ಟೇ, ಇಷ್ಟು ದೂರ ರಸ್ತೆ ಚೆನ್ನಾಗಿಲ್ಲ, ಆಮೇಲೆ ಇಲ್ಲಿಂದ ರಸ್ತೆ ಚೆನ್ನಾಗಿದೆ. ಸೊ ನಿಮ್ಗೆ ಯಾವುದೇ ತರಹದ ತೊಂದರೆಗಳಿಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ.
ಗೆಳೆಯರೆ, ಇಲ್ಲಿಂದ ನಾನು ವಿಡಿಯೋನ ಸ್ವಲ್ಪ ಮುಂದಕ್ಕೆ ಮೂವ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ವಿಡಿಯೋ ಲೆಂತ್ ಆದರೆ ಯಾರೂ ಸಹ ನೋಡೋಕ್ಕೆ ಇಷ್ಟಪಡೋದಿಲ್ಲ, ಅದರಿಂದ ಸ್ವಲ್ಪ ಮೂವ್ ಮಾಡಿದ್ದೀನಿ.
ಸೊ ನೋಡಿ, ಇದು ಕೆಂಪಯ್ಯನ ಹಟ್ಟಿ ಅಂತಕ್ಕಂಥ ಒಂದು ಗ್ರಾಮ. ಸೊ ಇಲ್ಲಿ ಬಲಗಡೆ ತೆಗೆದುಕೊಳ್ಳಿ, ಇಲ್ಲಿ ನೋಡಿ ಬೋರ್ಡ್ ನೋಡ್ಕೊಳ್ಳಿ. ಸೊ ಇಲ್ಲೂ ಸಹ ಆಟೋ ಇರ್ತದೆ ನೋಡಿ. ಕೆಂಪಯ್ಯನ ಹಟ್ಟಿ ಅಂತಕ್ಕಂಥ ಗ್ರಾಮ. ಹಾಂ, ಕೌದಳ್ಳಿ ಬನ್ನಿ, ಕೆಂಪಯ್ಯನ ಹಟ್ಟಿ ಬನ್ನಿ, ಇಲ್ಲಿ ಬಲಗಡೆ ತೆಗೆದುಕೊಳ್ಳಿ. ಸ್ಟ್ರೈಟ್ ಹೋಗಿ ಎಷ್ಟೇ ನೀಟಾಗಿ ತೋರಿಸ್ತಾ ಇದ್ದೀನಿ ಬಂಧುಗಳೇ.
ಗೆಳೆಯರೆ, ಕೆಂಪಯ್ಯನಹಟ್ಟಿಯಿಂದ ಸರಿಸುಮಾರು ಒಂದು ಕಿಲೋಮೀಟರ್ ಅಂತರ ಬಂದರೆ ನಮಗೆ ದೊಡ್ಡಲತ್ತೂರು ಅಂತಕ್ಕಂಥ ಒಂದು ಗ್ರಾಮ ಸಿಗುತ್ತೆ. ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ನಾನು ಇಲ್ಲೂ ಸಹ ಸ್ವಲ್ಪ ವೀಡಿಯೋನ ಮೂವ್ ಮಾಡ್ಕೊಂಡಿದ್ದೀನಿ, ಏಕೆಂದರೆ ವೀಡಿಯೋ ಲೆಂತ್ ಆಗುತ್ತೆ. ಆದ್ದರಿಂದ
ಆದ್ದರಿಂದ ನೋಡಿ, ನಮ್ಮ ಬೆಟ್ಟದ ಶಂಕರಪ್ಪರವರು ಕನ್ನಡ ಪ್ರೇಮವನ್ನು ಮೆರೀತಾರೆ. ಸೊ ಇಲ್ಲಿ ಒಂದು ದೂರವಾಣಿ ಸಂಖ್ಯೆ ಇದೆ, ಇದೇ ಅವ್ರ ನಿವಾಸ, ನೋಡ್ಕೊಳ್ಳಿ. ಸೊ ನೋಡಿ, ಕನ್ನಡ ಪ್ರೇಮವನ್ನು ಮೆರೀತಾರೆ ಎಲ್ಲೇ ಹೋದ್ರೂ. ಸೊ ಅವ್ರ ನಿವಾಸ ಕಂಪ್ಲೀಟು ಕನ್ನಡಮಯ. ನೋಡೋಣ, ಇದ್ದಾರೆ ಏನೋ ಗೊತ್ತಿಲ್ಲ, ಮಾತಾಡ್ಸ್ತೀನಿ. ಇವತ್ತು ಭಾನುವಾರ ಇರ್ತಾರೆ. ಗುರುಗಳೇ ನಮಸ್ಕಾರ. <laughs> ನೋಡಿ, ಇಲ್ಲೇ ಇದ್ದಾರೆ. ಹಾಂ ನೋಡಿ, ಭಾನುವಾರ, ಶನಿವಾರ, ಸಾರಿ ಶುಕ್ರವಾರ, ಶನಿವಾರ, ಭಾನುವಾರ ನೇರವಾಗಿ ಬಂದ್ಬಿಡಿ. ಬನ್ನಿ ಗುರುಗಳೇ ಈ ಕಡೆ.
ಭಗವಂತ, ನಿವಾಸ ಏನಪ್ಪ ಸುಮ್ಮನೆ ಇದೀವಿ.
<laughs> ಗುರುಗಳೇ, ಏನ್ ಗೊತ್ತಾ, ಈಗ ನನಗೆ ಫೋನ್ ಮಾಡಿ ಮಾಡಿ ಹೊರ್ತಾ, ಆಮೇಲೆ ನಿಮ್ಗೂ ಅಷ್ಟೇ ಒಂದಷ್ಟು ಅದಾಪ್ ಮಾಡಪ್ಪ ಒಂದ್ ನಿಮಿಷ, ನಿಮ್ಗೂ ಅಷ್ಟೇ ಫೋನ್ ಹೊರಗಡೆ ಹೊರ್ತಾ ಇರ್ತದೆ, ನೀವು ಅಟೆಂಡ್ ಮಾಡೋಕ್ಕಾಗಲ್ಲ.
ಹಾ, ರೇಡಿಯೋ ಆಫ್ ಮಾಡಪ್ಪ.
ಇದು ಗೊತ್ತಿರ್ತಕ್ಕಂಥ ವಾಸ್ತವ ಸ್ಥಿತಿ ನಮಗೂ ನಿಮ್ಗೂ ಇಬ್ರಿಗೂ ಗೊತ್ತು. ಅದಕ್ಕೋಸ್ಕರ ನಾನು ಏನ್ ಮಾಡಿದ್ದೀನಿ ಅಂದ್ರೆ, ನಮ್ಮ ಕೌದಳ್ಳಿ ಗ್ರಾಮದಿಂದ ಹಿಡಿದು ಇಲ್ಲಿ ತನಕ ವಿಡಿಯೋ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ, ರೂಟ್ ತೋರ್ಸ್ಕೊಂಡ್ ಬಂದ್ಬಿಟ್ಟಿದ್ದೀನಿ.
ರೂಟ್ ತೋರ್ಸ್ಕೊ ಹೋಗ್ಬಿಟ್ಟೆ. ಒಳ್ಳೇದು, ಅದಾದ್ರು ಒಳ್ಳೆ ಕೆಲಸ ಆಗ್ಲಿ.
ಸೊ ನಿಮ್ದೊಂದು ಸಂದೇಶ ಹೇಳ್ಬಿಡಿ.
ಯಾಕಂದ್ರೆ ನೋಡಿ ಹೇಳಕ್ಕಾಗಲ್ಲ.
ಹ್ಮ್
ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪನವ್ರು ಮಾಡ್ತಂತ ವಿಶೇಷವಾದಂತ ನಮಸ್ಕಾರ. ಇವತ್ತು ಶ್ರೀಕಂಠ ಅವರು ಆ ರೂಟ್ ಮ್ಯಾಪ್ನು ತೋರಿಸಿದಕ್ಕೆ ಎಷ್ಟೋ ಜನ ಫೋನ್ ಕರೆ ಸಿಗಲ್ಲ, ಫೋನ್ ಸ್ವಿಚ್ ಆಫ್ ಆಗಿರುತ್ತೆ ಅಂತ ಹೇಳ್ತಿರಲ್ಲ. ಬರ ಭಕ್ತಾದಿಗಳಿಗೆ ಹೇಳ್ತೀನಿ, ನೀವು ಫೋನ್ ಕರೆ ಸಿಕ್ಕಿಲ್ಲ ಅಂತ ತಲೆ ಕೆಡಿಸ್ಕೊಬೇಡ್ರಿ. ಶನಿವಾರ ಭಾನುವಾರ ನೀವು ಬರ್ಬೇಕಾಗಿರೋರು ಇಲ್ಲಿ ಶುಕ್ರವಾರನೂ ಬಂದ್ಬಿಡಿ.
ಶುಕ್ರವಾರನ ಹೇಳಿದ್ದೀನಿ ಗುರುಗಳೇ.
ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನದಲ್ಲಿ ನೀವು ಎಲ್ಲಿಂದ ಬಂದರೂ ಸರಿನೇ ಈ ಅಡ್ರೆಸ್ಗೆ ಬಂದ್ರೆ ನಮ್ಮ ಕೈಲಾದಷ್ಟು ನಮ್ಗೆ ಸಹಾಯ ಮಾಡಿ ನಿಮ್ಗೆ ರೆಡಿ ಮಾಡ್ಕೊಡ್ತೀವಿ.
ಹಾ,
ಬರ್ಬೇಕಾದ್ರೆ ತೊಟ್ಲು ಪೂಜೆಗೆ ನೀವು ಮಕ್ಕಳಾಗಿರೋರು ನಮ್ ತೊಟ್ಲು ಬೇಕು ಅನ್ನೋರು ಬರ್ಬೇಕಾದ್ರೆ ನೀವು ಫೋನ್ ಕರೆ ಸಿಕ್ತವ್ರು ಪರವಾಗಿಲ್ಲ. ಪೂಜೆ ಸಾಮಾನು ಹೇಳ್ತೀನಿ ನೋಡಿ, ತೆಂಗಿನಕಾಯಿ, ಬಾಳೆಹಣ್ಣು, ಅರಿಶಿನ, ಕುಂಕುಮ, ಎಲೆ, ಅಡಿಕೆ, ದೇವಸ್ಥಾನಕ್ಕೆ ಬೇಕಾದಂಥ ಪೂಜೆ ಸಾಮಾನು ಇಷ್ಟು. ಆಮೇಲೆ ನಿಮ್ಮ ಮಕ್ಕಳಿಲ್ಲ ಅನ್ನೋರು ಒಂದು ಸೀರೆ, ಅಂದ್ರೆ ಅವ್ರು ಉಟ್ಕೊಳ್ಳೋಂಥ ಸೀರೆ, ದೇವರಿಗೆ ಒಂದು ಸೀರೆ ತರಬೇಕು. ಉಟ್ಟಿ ಮಡಗಿರೋಂಥ ಸೀರೆ ತಂದ್ರೆ ನಾವಿಲ್ಲಿ ತೊಟ್ಲು ಕಟ್ಟಿ ಪೂಜೆ ಮಾಡಿ ನಾವು ಔಷಧಿ ಕೊಡ್ತೀವಿ. ಅದಕ್ಕೆ ಅಂತ ಅಂತ ತೊಟ್ಲು ಕಾಣಿಕೆ ಅನ್ನೋದು ಒಂದು ಪೂಜೆ ಖರ್ಚು ಇರುತ್ತೆ, ಅದು ಇಲ್ಲಿ ಬಂದ ಮೇಲೆ ನೀವು ಅದನ್ನ ಕೊಡಬಹುದು. ಇದನ್ನ ದಯವಿಟ್ಟು ನಾನು ಹೇಳ್ತೀನಿ ಕರ್ನಾಟಕ ಜನತೆಗೆ, ಬೆಟ್ಟ ಶಂಕರಪ್ಪ ಅವ್ರು ಮಾಡ್ತಂತ ವಿಶ್ವಾಸ ನಮಸ್ಕಾರ.
ಆಮೇಲೆ ಸೀರೆ ಅಂದ್ರೆ ಗುರುಗಳೇ, ಅದು ಅವ್ರು ಉಟ್ಕೊಳ್ಳೋ ಸೀರೆನಾ?
ಅವ್ರು ಉಟ್ಕೊಳ್ಳೋಂಥ ಸೀರೆನೇ ತರಬೇಕು,
ಅವ್ರು ಉಟ್ಕೊಳ್ಳೋದು ಯಾವ್ದಾದ್ರು ಒಂದು ಸೀರೆ ತರಬೇಕು.
ತರಬೇಕಷ್ಟೇ, ಏನು ಬೇಕಾಗಿಲ್ಲ.
ಆ ನೋಡಿ, ಸಾಕಲ್ವಾ ಗುರುಗಳೇ?
ಒಳ್ಳೇದಾಗಲಿ.
ಆ ನೋಡಿ ಬಂಧುಗಳೇ, ನೋಡಿ, ನೀವು ಯಾವುದೇ ತರಹದ ಗೊಂದಲಕ್ಕೆ ಒಳಪಡುವ ಅಗತ್ಯ ಇಲ್ಲ. ನಾನು ನೇರವಾಗಿ ರೂಟ್ ಹಾಕಿ ತೋರ್ಸ್ಕೊ ಬಂದಿದ್ದೀನಿ. ಬೆಟ್ಟದ ಶಂಕರಪ್ಪ ಅವರ ನಿವಾಸಕ್ಕೆ ನೇರವಾಗಿ ಕರ್ಕೊ ಬಂದಿದ್ದೀನಿ. ಸೊ ದಯವಿಟ್ಟು ನಿಮ್ಗಿರ್ತಕ್ಕಂಥ ಸಮಸ್ಯೆಗಳು ಏನೇ ಇದ್ರೂ ನೀವು ನೇರವಾಗಿ ಬನ್ನಿ, ಭೇಟಿ ನೀಡಿ, ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಈ ಸಂದೇಶವನ್ನು ಎಲ್ಲ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ನೀಡಿರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು. ನೋಡಿ, ಭಾನುವಾರ ದಿವಸ ನಿಮ್ಗೊಂದು ಎಕ್ಸಾಂಪಲ್ ನೋಡಿ, ಎಷ್ಟು ಜನ ಬಂದಿದ್ದಾರೆ ಇಲ್ಲಿ. ಹಾಂ ನೋಡಿ, ಸೊ ಇಲ್ಲಿ ವಾಹನಗಳನ್ನು ನಿಲ್ಲಿಸಿ ಭಾನುವಾರ ದಿವಸ ಇಲ್ಲಿಗೆ ಸಾಕಷ್ಟು ಜನ ಭೇಟಿಯನ್ನು ನೀಡ್ತಾರೆ. ತಾವು ವೀಕ್ಷಣೆ ಮಾಡಿ. ಸೊ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸೊ ಈ ರೀತಿ ಏನೋ ಭಾನುವಾರ, ಶನಿವಾರ, ಶುಕ್ರವಾರ ಈ ಸಂದರ್ಭಗಳಲ್ಲಿ ಅವ್ರದ್ದೇ ಆದ ಒಂದಷ್ಟು ಪೂಜಾ ಕಾರ್ಯಕ್ರಮಗಳೆಲ್ಲ ಇರ್ತವೆ. ಸೊ ಒಮ್ಮೆ ಬಂದು ಭೇಟಿ ನೀಡಿ.